ನಮಸ್ಕಾರ ಎಲ್ರಿಗೂ. ಇವತ್ತಿನ ವ್ಲಾಗಲ್ಲಿ ಬಿದಿರು ಕಡಲೆ ಸಾರು ಹೇಗೆ ಮಾಡೋದು ಅಂತ ತಿಳಿಸ್ಕೊಡ್ತೀನಿ ನಿಮಗೆ. ಮತ್ತು ಫಸ್ಟು ಹಣ್ಣೆ ಸೊಪ್ಪನ್ನು ತೊಗೊಂಡು ಈ ರೀತಿ ಬಿಡಿಸ್ಕೊಂಡು ನೀಟಾಗಿ ಅದನ್ನ ತೊಳೆದಿಟ್ಕೊಳ್ಳಿ. ಮತ್ತು ಬಿದಿರು ಕಳೆಗೆ ಬೇಕಾಗಿರುವಂಥ ಕಾಳುಗಳು ಯಾವ್ದ್ಯಾವುದು ಅಂತಂದರೆ ಅವರೆಕಾಳು, ಮತ್ತು ಹುಳ್ಳಿ ಬೀಜ, ಹಾಗೆ ಬಟಾಣಿ, ನಂತರ ಕಡಲೆಕಾಳು. ಇದಿಷ್ಟನ್ನು ತೊಗೊಂಡು ನೀಟಾಗಿ ಒಂದು ಪ್ಲೇಟಲ್ಲಿ ಇಟ್ಕೊಂಬಿಡಿ, ತೊಳೆದಿಟ್ಕೊಳ್ಳಿ. ತೊಳೆದ ನಂತರ ಒಂದು ಕುಕ್ಕರಲ್ಲಿ ನೀರು ಹಾಕಿ ಅದು ಮಳ್ಳೋ ಟೈಮಲ್ಲಿ ಎಲ್ಲ ಕಾಳುಗಳನ್ನು ನೀಟಾಗಿ ಹಾಕ್ಕೊಳ್ಳಿ. ಎಲ್ಲ ಕಾಳುಗಳನ್ನು ನೀಟಾಗಿ ಹಾಕ್ಕೊಂಡು ಬಿದಿರು ಕಡಲೆನ ಏನು ಕೊತ್ತಿಟ್ಕೊಂಡಿರ್ತೀರೋ ಅದನ್ನು ಒಂದು ರಾತ್ರಿನೇ ನೆನೆ ಹಾಕಬೇಕು. ಚೆನ್ನಾಗಿ 5-6 ಸತಿ ತೊಳ್ಕೊಬೇಕು, ಆಗಲೇ ಅದು ಪ್ರಾಪರಾಗಿ ಬರೋದು. ತೊಳ್ಕೊಂಡಿರುವಂಥ ಬಿದಿರು ಕಡಲೆನ ಕಾಳುಗಳ ಜೊತೆ ಸೇರಿಸ್ಕೊಳ್ಳಿ. ಬಿದಿರು ಕಡಲೆಗೆ ಅವರೇ ಬೇಳೆನೇ ಹಾಕೋದು. ನಾನಿಲ್ಲಿ ತೊಗರಿ ಬೇಳೆನ ಹಾಕ್ಕೊಂಡಿದ್ದೀನಿ, ಜೊತೆಗೆ ಹೆಸರು ಕಾಳನ್ನು ಹಾಕ್ಕೊಂಡಿದ್ದೀನಿ. ಕುಕ್ಕರ್ ಲಿಡ್ನ ಮುಚ್ಚಿಬಿಟ್ಟು 5 ಕೂಗಿಸ್ಕೋಬೇಕು, ಅದು ಚೆನ್ನಾಗೆ ಬೆಂದೋಗಬೇಕು. ಅದಕ್ಕೂ ಮುಂಚೆ ಇಲ್ಲಿ ತರಕಾರಿ ತೊಗೊಂಬಿಡೋಣ. ಯಾವ್ಯಾವ ತರಕಾರಿ ಬೇಕಂದರೆ ಹೀರೆಕಾಯಿ, ಬದನೆಕಾಯಿ, ಚಿಕಡಿಕಾಯಿ, ಹುಳ್ಳಿಕಾಯಿ ಮತ್ತು ಗೋರಿಕಾಯಿ, ಆಮೇಲೆ ಆಲೂಗೆಡ್ಡೆ, ಹಾಗೆ ಕುಂಬಳಕಾಯಿ, ಜೊತೆಗೆ ಅಣ್ಣೆ ಸೊಪ್ಪು. ಇದಿಷ್ಟನ್ನು ನೀಟಾಗಿ ಏನು ಮಾಡ್ತೀರಾ, ಕಟ್ ಮಾಡಿಕೊಂಡು ಒಂದು ಪಾತ್ರೆಯಲ್ಲಿ ಚೆನ್ನಾಗೆ ಬೇಯಿಸ್ಕೊತಾ ಇರಬೇಕು. ಇಲ್ಲಿ ಬಟಾಣಿ ನೀವು ಮುಂಚೆ ಹಾಕೋಂಗಿಲ್ಲ, ಬಟಾಣಿನ ಬಿಟ್ಟು ಇನ್ನೆಲ್ಲ ಕಾಳುಗಳನ್ನೂ ಹಾಕ್ಕೊಳ್ತೀರಾ. ಬಟಾಣಿನ ಇಲ್ಲಿ ತರಕಾರಿಗಳ ಜೊತೆ ಸೇರಿಸ್ಕೊಳ್ತೀರಾ. ಕುಕ್ಕರಲ್ಲಿ ಈಗ ಬೆಂದಿರೋ ಅಂಥ ಬಿದಿರು ಕಡಲೆನ ಮತ್ತು ಹಾಗೆ ಜೊತೆಗೆ ಈಗ ತರಕಾರಿ ಏನು ಹಾಕೊಂಡಿರ್ತೀರೋ ಅದಕ್ಕೆ ಸೇರಿಸ್ಕೊಳ್ತೀರಾ. ಮತ್ತು ಕುಂಬಳಕಾಯಿ ಸಮೇತ ಸ್ವಲ್ಪ ನಿಧಾನಕ್ಕೆ ಹಾಕ್ಕೊಳ್ತೀರಾ. ಸ್ವಲ್ಪ ತರಕಾರಿಗಳು ಬೆಂದ ನಂತರ ಹಣ್ಣೆ ಸೊಪ್ಪು ತೊಳೆದಿಟ್ಕೊಂಡಿರ್ತೀರಲ್ಲ ಅದನ್ನು ಕೊಡ್ತೀರಾ. ಅದಾದ ನಂತರ ಒಂಚೂರು ತರಕಾರಿ ಎಲ್ಲ ಬೆಂದ ನಂತರ ಅರ್ಧ ಬೆಂದಾದಮೇಲೆ ಹಾಲು ಹಾಕ್ಕೊಳ್ತೀರ. ಅದಕ್ಕೆ ಈ ರೀತಿ ಒಂದು ಸ್ವಲ್ಪ ಹಾಲು ಹಾಕೊಂಡ ನಂತರ ಅದನ್ನು ಬೇಯಕ್ಕೆ ಬಿಟ್ಬಿಡಿ. ಈಗ ಇದಕ್ಕೆ ಮಸಾಲೆ ಹಾಕಬೇಕಾಗತ್ತೆ. ಆ ಮಸಾಲೆಗೆ ಏನೇನು ಐಟಮ್ಸ್ ತೊಗೊಳ್ಬೇಕು ಅಂದರೆ ಇಲ್ಲಿ ತುರಿದಿರೋಂಥ ಕೊಬ್ಬರಿ ತೊಗೊಳ್ಬೇಕು, ಹಾಗೆ ಹುರಿದಿರೋ ಅಂಥ ಕಡಲೆ ಬೀಜ ತೊಗೊಳ್ಬೇಕು. ಇದೆರಡನ್ನೂ ಏನು ಮಾಡ್ತೀರಾ, ಇಟ್ಕೊಳ್ತೀರಾ. ಹುರ್ಕೊಂಡು ಕಡಲೆ ಬೀಜ ಇಟ್ಕೊಳ್ಳಿ. ಮಿಕ್ಸಿಗೆ ಫಸ್ಟು ಕಾಯಿ ತುರಿ ಹಾಕ್ಕೊಳ್ಳಿ, ನಂತರ ಬೆಳ್ಳುಳ್ಳಿ, ಹಾಗೆ ಸ್ವಲ್ಪ ಸ್ವಲ್ಪ ಮೆಣಸು, ನಂತರ ಮನೆಯಲ್ಲೇ ಮಾಡಿದಂಥ ಖಾರದ ಪುಡಿ, ಅಚ್ಚ ಖಾರದ ಪುಡಿ, ಹಾಗೆ ಇಲ್ಲಿ ಸಾಂಬಾರು ಪುಡಿ, ಇದು ಸಹ ಮನೆಯಲ್ಲೇ ಮಾಡ್ಕೊಂಡಿರುವಂಥ ಸಾಂಬಾರು ಪೌಡರ್. ಇದನ್ನಿಷ್ಟನ್ನು ಹಾಕಿ ಮಸಾಲೆನ ರುಬ್ಬಿಸ್ಕೊಂಡು ಮಿಕ್ಸಿನಲ್ಲಿ ಹಾಕೊಂಡು ರುಬ್ಬಿಸ್ಕೊಳ್ತೀರ. ಆಗ ಏನು ಮಾಡ್ತೀರಾ, ಸ್ವಲ್ಪ ತರಿ ತರಿ ರುಬ್ಕೊಂಡು ನಂತರ ಕಡಲೆ ಬೀಜನ ಲಾಸ್ಟಲ್ಲಿ ಒಂದು ಸ್ವಲ್ಪ ಹಾಕ್ಕೊಂಡು ಫುಲ್ಲು ಪೇಸ್ಟ್ ಮಾಡ್ಕೊಳ್ತೀರ. ಪೇಸ್ಟ್ ಮಾಡ್ಕೊಂಡ ನಂತರ ಇಲ್ಲಿ ಬಿದಿರು ಕಡಲೆ ಏನು ಬೇಯ್ತಾ ಇರುತ್ತೆ ಅದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಕೊಡಿ. ತರಕಾರಿನೆಲ್ಲ ಚೆನ್ನಾಗೆ ಮಿಕ್ಸ್ ಕೊಡಿ. ಈ ಬಿದಿರು ಕಡಲೆ ತುಂಬ ಒಳ್ಳೆಯದು ಆರೋಗ್ಯಕ್ಕೆ, ಯಾರು ಬೇಕಾದ್ರೂ ತಿನ್ಬೋದು. ತುಂಬ ಆರೋಗ್ಯಕರವಾಗಿರುವಂಥ ಫುಡ್ಡು. ತುಂಬ ಅಚ್ಚುಕಟ್ಟಾಗಿ ಮಾಡಬೇಕು ಈ ಸಾರು, ನಾರ್ಮಲ್ ಸಾರು ಥರ ಅಲ್ಲ. ಇದಕ್ಕೆ ಏನು ಮಾಡ್ತೀರಾ, ಇದನ್ನೆಲ್ಲ ಚೆನ್ನಾಗಿ ಬಾಡಿಸ್ಕೊಂಡ ನಂತರ ಉಪ್ಪು ಹಾಕ್ಕೊಳ್ತೀರಾ. ರುಚಿಗೆ ನಿಮಗೆ ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ಉಪ್ಪು ಹಾಕ್ಕೊಳ್ತೀರಾ. ಇದೆಲ್ಲ ಆದ ನಂತರ ಒಗ್ಗರಣೆ ಹಾಕ್ಕೊಳ್ಬೇಕು ಬಿದಿರು ಕಡಲೆ ಸಾರಿಗೆ. ಅದಕ್ಕೆ ಒಗ್ಗರಣೆ ಹಾಕೋ ಸೌಟಲ್ಲಿ ತುಪ್ಪ ಹಾಕ್ಕೊಳ್ಳಿ. ತುಪ್ಪ ಹಾಕ್ಕೊಂಡು ನಂತರ ಸಾಸಿವೆ ಹಾಕ್ಕೊಳ್ಳಿ. ಸಾಸಿವೆ ಎಲ್ಲ ಚಿಟಪಟ ಅಂತ ಸಿಡಿದ ನಂತರ ಕರ್ಬೇವು ಸೊಪ್ಪನ್ನ ಹಾಕಿ, ನಂತರ ಅದನ್ನು ಒಗ್ಗರಣೆ ಏನು ರೆಡಿಯಾಗಿರುತ್ತೋ ಅದನ್ನು ಸಾಂಬಾರ್ಗೆ ಹಾಕಿ ಸಾಂಬಾರು ರೆಡಿಯಾಗಿರುತ್ತೆ ನೀಟಾಗಿ. ಅದನ್ನು ಒಂಚೂರು ಮಳ್ಳಿಸ್ಕೊಬೇಕು. ಎಲ್ಲ ಹಸಿ ವಾಸನೆ ಹೋಗೋವರೆಗೂ ನೀಟಾಗಿ ಮಳ್ಳಿಸ್ಕೊಂಡು ಒಳ್ಳೆ ಸ್ಮೆಲ್ ಬರಬೇಕು. ಆವಾಗ ಸಾಂಬಾರು ರೆಡಿ ಆಗುತ್ತೆ ನಿಮಗೆ. ಬಿದಿರು ಕಡಲೆ ಸಾರು ರೆಡಿಯಾಗಿರುತ್ತೆ. ಬಿಸಿ ಬಿಸಿ ಮುದ್ದೆ ಜೊತೆ ನೀವು ಇದನ್ನ ಸವಿಬೋದು, ಚೆನ್ನಾಗಿರುತ್ತೆ. ಇದೇನಾದರೂ ಮಿಕ್ತು ಅಂತಂದರೆ ನೀವು ಚಪಾತಿಗೆ ಸಮೇತ ಗ್ರೇವಿ ರೀತಿ ಯೂಸ್ ಮಾಡ್ಕೊಳ್ಬೋದು, ತುಂಬ ಚೆನ್ನಾಗಿರುತ್ತೆ.